ಅಲ್ಲ ಕಣ್ ದೊಡಮ್ಮ, ಎಲ್ಲಾರು ಮದ್ವೆ ಆಗಿ ಮನೆ ಕರ್ಕೊಂಡು ಹೋಯ್ತಾರ, ನೀನ್ ಯಾಕೆ ಈ ತುಳಸಿ ಗಿಡದ ಹತ್ರ ಕರ್ಕೊಂಡ್ ಬಂದ್ರಿ?
ಏ ರಾಜ, ಇದು ನಮ್ಮ ಮನೆ ಪದ್ಧತಿ. ನಮ್ಮ ಮನೆಯಾಗ ಯಾರು ಸೊಸೆರು ಬಂದ್ರ ಫಸ್ಟು ಈ ತುಳಸಿ ಅಮ್ಮಂಗ ಪೂಜೆ ಮಾಡಿ ಆಮ್ಯಾಗ ಹೊಲಕ್ಕೆ ಕರ್ಕೊಂಬರ್ತಾರ. ಹೊಲಕ್ಕೆ ಕರ್ಕೊಂಬಂದು ತುಳಸಿ ಅಮ್ಮಂಗ ಪೂಜೆ ಮಾಡಿಸಿ ಆಮ್ಯಾಗ ಮನೆ ಕರ್ಕೋಗಿ ಹೊಸ್ಲಕ್ಕೆ ಪೂಜೆ ಮಾಡಿಸ್ತಾರ. ಗೊತ್ತಿಲ್ಲೇನ ನಿನ್ಗ?
ಅಲ್ಲ ಕಣ್ ದೊಡಮ್ಮ, ಯಾರ್ ಮದ್ವೆ ಆಗೋರೆ ಗೊತ್ತಾಗಕ್ಕ ನಾನೇ ಮೊದ್ಲು ಮದ್ವೆ ಐತಿರೋದು. ಯಾರು ಆಗಿದ್ರೆ ಎಲ್ಲಾರು ಕರ್ಕೊಂಡ್ ಹೋಗಿದ್ರೆ ಗೊತ್ತಾಯ್ತಿತ್ತಪ್ಪ, ನನ್ಗೇನ್ ಗೊತ್ತೈತಿ?
ಅದು ಸರಿ ಕಣ್ಬಿಡ್ಲೆ ರಾಜ, ಯಾರು ಮದುವೆ ಆಗೋರ ನಿನ್ಗೆ ಗೊತ್ತಾಗ ಕೇಳು. ನಾನು ನೋಡು ನಮ್ಮ ಮನೆಯಾಗ ಈ ನಾವು ಇವರು ಯಾರು ಕರ್ಕೊಂಡು ಹೋಯ್ತಿದ್ದಿಲ್ಲ ನಿನ್ನ ಹೊರಕ್ಕ, ಹಂಗಾಗಿ ನಿನಗೆ ಗೊತ್ತಿಲ್ಲ ಹೇಳು. ಇವ್ರದ್ದು ಈಗ ನಂದೇನಾರವಾ ಇವಳನ್ನ ಸುಂದ್ರಿನೂ ಮದುವೆ ಮಾಡಿದ್ರೆ ಅವ್ರ ಗಂಡ ಮನೆಯಾಗ ಇದೇ ಥರ ಮಾಡಬೇಕು. ಇಲ್ಲೇ ಪೂಜೆ ಮಾಡಿಸಿ ಕಳಿಸ್ಬಿಡ್ತೀವಿ. ನಮ್ಮ ಕಡೆಯಾಗಿ ಹೆಣ್ಮಕ್ಳೇ ಆಗಲಿ ಗಂಡು ಮಕ್ಕಳೇ ಆಗಲಿ ಫಸ್ಟು ಈ ತುಳಸಿ ಅಮ್ಮಂಗ ಪೂಜೆ ಮಾಡಿಸಿ ಆಮ್ಯಾಗ ಅವ್ರ ಗಂಡು ಮನೆ ಕಳಿಸ್ತೀವಿ. ಗಂಡು ಮನೆಯವರಾದ್ರೆ ಈ ತುಳಸಿ ಅಮ್ಮಂಗ ಪೂಜೆ ಮಾಡಿಸಿ ಆಮ್ಯಾಗ ಮನೆ ಕರ್ಕೊಂಡು ಹೋಯ್ತಾರೆ. ಈ ಬೊಡ್ಡೈದ ಕೇಳೋದು ಆಕಿನ ಕೇಳ್ದ, ನನ್ನ ಏನಾರು ಕೇಳ್ಬಿಟ್ಟಿದ್ರೆ ನನಗೆ ಗೊತ್ತೇ ಇಲ್ಲ ಈ ವಿಚಾರ. ನಮ್ಮ ಅಕ್ಕ ಒಂದಿನಕ್ಕೂ ನನ್ನ ಹತ್ರ ಹೇಳಿದಿಲ್ಲ, ನಾನೇನಪ್ಪ ಮಾಡೋದು?
ಸಿಂಗರಿ, ನಿನಗ್ ನೆನ್ಪೈತಾ ನೆನ್ಪೈತಾ? ನೀನು ಇಲ್ಲಿ ಕಾಯಿ ಹೊಡಿಬೇಕಾರೆ ಹೆಂಗ್ ಹೊಡೆದಿದೆ? ಹಾ, ಶಾಂತಿ ಅಮ್ಮನ ಕೈಲಿ ಇವತ್ತು ಕಾಯಿ ಸರಿಯಾಗಿ ಹೊಡಿಸ್ಬೇಕು ಕಣ ತೆಂಗಿನಕಾಯಿನ. ಗುಂಡಿ ಗುಂಡಿ, ನಿನಗ್ ನೆನ್ಪೈತಾ? ಅಣ್ಣ ತಮ್ದಿರಿಬ್ರು ನಾವಿಬ್ರು ಒಟ್ಟಿಗೆ ಮದ್ವೆ ಆಗಿ ಬಂದಾಗ ಸಿಂಗರಿನು ನೀನು ಪೂಜೆ ಮಾಡಿದೆ, ನೆನ್ಪೈತಾ ನಿಂಗ?
ಏ ತೂವಾಗಪ್ಪ, ಹಳೇದೆಲ್ಲ ಇವಾಗ ಯಾಕೆ ನೆನ್ಪಿಸ್ಕಂತಿ? ಏ ಹುಡುಗರು ಮಾಡ್ಲಿ ಸುಮ್ಮನಿರ್ರಿ, ನೀವೇನು ಈಗ ನಿಮ್ಮದನ್ನ ನೆನ್ಪಿಸ್ಕೊಂಡು.
ವಯಸ್ಸಾಗಿರೋದು ದೇಹಕ್ಕ ಕಣ ಗುಂಡಿ, ಮನ್ಸ್ಕಲ್ಲ. ನಾನು ಈಗ್ಲೂ ಯಾರೇ ದುಡ್ಗ, ನನ್ನ ಯಾರ ಮುದಿಯ ಅನ್ನೋರು ಹೇಳು, ಯಾರಿದ್ದಾರು ಕರ್ಕಂಬ.
ಬಿಡು ತಾತ, ಬಿಡು. ನೀನು ಈಗ್ಲೂ ಯಾರ್ ಮುದಿಯ ಅಂತಾರ ನಿನ್ನ? ನೀನು ಈಗ್ಲೂ ಯುವಕನೇ ಯುವಕನೇ.
ಏ ಅಮ್ಮಣಿ, ಇನ್ಮ್ಯಾಗ ನಿನ್ನ ತಾತನಂಗಿಲ್ಲ, ಮಾಮ ಮಾಮ ಅನ್ಬೇಕು, ಮಾವ ಅನ್ಬೇಕು. ನಿನ್ನ ತಾತನಂಗಿಲ್ಲ, ಮಾವ ಅನ್ನು.
ಆಯ್ತು ಮಾವ, ಆಯ್ತು ಮಾವ, ಮಾವ ಅಂತಾನೆ ಅಂತೀನಿ.
ಕಣಮಣಿಯೋ, ನಾನು ನಿಂಗೆ ಮಾವ ಆಗ್ಬೇಕು, ಮಾವ ಅಂತಾನೆ ಅನ್ನು. ಗುಂಡಜ್ಜಿನ ಅಜ್ಜಿ ಅನ್ಬೇಡ ಮಗ, ಅತ್ತೆ ಅನ್ಬೇಕು, ದೊಡ್ಡತ್ತೆ ದೊಡ್ಡ ಮಾವ ಅನ್ಬೇಕು.
ಹ್ಞೂ ಆಯ್ತು ಮಾವ, ಆಯ್ತು ದೊಡ್ಡತ್ತೆ, ಆಯ್ತು ದೊಡ್ಡ ಮಾವ, ಹಿಂಗ ಅಂತೀನಿ ಸರಿ ಏನ?
ನೋಡು, ಅವನಂಗೆ ಎಲ್ಲ ರೂಪ ಗೀಪ ಎಲ್ಲ ಅವ್ವನ ಥರನೇ ಅವಳ. ನಿಮ್ಮ ಅವ್ವನ್ ಬಿಟ್ರೆ ನೀನೇ ನೆಕ್ಸ್ಟು ಲಕ್ಷ್ಮಿ ಅನ್ಬೋದು.
ಏ ನೋಡು ದೊಡ್ಡ ಮಾಮ ಹೆಂಗನ್ನತ್ತೆ ದೊಡ್ಡತ್ತೆ. ಅಲ್ಲ ಕಣ್ ದೊಡ್ಡತ್ತೆ, ಈಗ ನನ್ಗಂತಿ ಸುಂದರಿ, ಸೌಂದರ್ಯ ಅಕ್ಕ, ಸುಂದ್ರಿ ಸುಂದ್ರಿ ಅಕ್ಕ ನಿನ್ನಂಗೆ ತಾನೇ ಇರೋದು, ಬೇಸ್ ನಿನ್ನಂಗೆ ಇರೋದು. ಅವ್ವ ಮಗಳು ಒಂದೇ ತರ, ನಾವು ಅವ್ವ ಮಗಳು ಒಂದೇ ತರ, ಅವಳಿ ಜೋಳಿ ಅನ್ಬೋದಲ್ಲ.
ಬುಡೆಯಮಣಿ, ನಿನ್ ಮಾತನ್ ಮಲ್ಲಿ ನಿನ್ಯಾರು ಮಾತಾಡಿಸ್ತಾರೋ ಅವಂಗಿಂತ ಹೆಚ್ಚೈತೆ ಬಿಡು ಮಾತನ್ ಮಲ್ಲಿ.
ಏ ದೊಡವ, ಏನ್ ಮಲ್ಲಿಗಿಲ್ಲಿ ಅಂತಿ? ಹಂಗೆಲ್ಲ ಅನ್ಬೇಡ ನನ್ನ ನೆಂಟ್ರನ್ನ.
ಅಲ್ಲಲ್ಲಲ್ಲೇ ನೋಡಪ್ಪ, ನೀನು ನೋಡು ನನ್ಗೆ ಬೈತಿ. ಆತನ್ ನೋಡು, ಇನ್ನೂ ಒಂದಿನ ಆಗಿಲ್ಲ ಆಗ್ಲೇ ಎಂಡ್ರು ಸೊಪ್ಪಟ್ಗೆ ಹೆಂಗ್ ಹೋಯ್ತಾನ? ಆ ಲೋ ಭಾರಿ ಇದೆ ಬುಡ್ಲೆ ರಾಜ ನೀನು.
ಅಯ್ಯೋ ಅಜ್ಜಿ, ಅತ್ತೆ ಅತ್ತೆ, ನೀನೇನ್ ಹಂಗನ್ಕಂತಿ? ದೊಡ್ಡತ್ತೆ ಸುಮ್ನಿರು, ನಂಗೊಂಥರ ಆಗುತ್ತೆ, ಹಂಗ ಅನ್ನಕ್ ಹೋಗ್ಬೇಡ. ರಾಜ ಯಾವತ್ತಿದ್ರು ರಾಜನಂಗ ಮಾತಾಡೋದು.
ಆತ ಏನಂಗ ಅಂದಿಲ್ಲ, ಸುಮ್ನಿರು.
ಬಿಡಮ್ಮಣಿ ಬಿಡು, ಎಂಡ್ರ ಪಕ್ಕಕ್ಕೆ ಬಂದ್ಮ್ಯಾಗ ಗಂಡನೂ ಮರೆತು ಬಿಟ್ಟ, ಗಂಡ ಪಕ್ಕಕ್ಕೆ ಬಂದ್ಮ್ಯಾಗ ನೀನು ನನ್ಗೆ ಎದುರು ಮಾತಾಡೋದು ಕಲ್ತು ಬಿಟ್ಟಿಯಲ್ಲ. ಹಾ ಹಾ, ಅಮ್ಮಣ್ಣೀರು ಭಾರಿ ಇದ್ದೀರಿ, ಗಂಡ ಹೆಂಡ್ತೀರಿ ಇಬ್ರು. ಎಲ್ಲರೂ ಅಷ್ಟೇ ಕಣ್ಲು, ಹೆಂಡ್ತಿ ಪಕ್ಕಕ್ಕೆ ಬಂದ್ಮ್ಯಾಗ ಮರ್ತರು, ಅಪ್ಪ ಅಮ್ಮನ ಮರ್ತರು, ಅತ್ತೆ ಮಾವನ್ನ ಮರ್ತರು. ನೋಡ್ದ ಎಂಡ್ರನ್ನ ಎಷ್ಟು ಸಪೋರ್ಟಾಗೋಯ್ತಿ. ಅಲ್ಲಲ್ಲ ಅಲ್ಲ ಸುಕಣ್ ಸಂತಿಯಮ್ಮ, ಅಜ್ಜಿ ನೀನು ಹೇಳುತ್ತೆ ಕರೆ ಅಂತಿದ್ದಿ, ಇವತ್ತು ನೋಡ್ದ ರಾಜ ಬೇಸ ಹೇಳ್ತಾನೆ ಅಂತಿ. ಹಾ ಬತ್ತಿ ಬತ್ತಿ ದೊಡ್ಡತ್ತೆ ಅಂತ ಬತ್ತಿ ನಿನ್ಗೈತಿ.
ಏ ಬುಡೆ ಗುಂಡಿ, ಈಗ ಬಂದೈತೆ ಹುಡ್ಗಿ, ಎದಕ್ಕಂಗೆ ಹೇಳ್ತಿ? ಅಯ್ಯೋ, ಆ ಹುಡ್ಗಿ ಎದಕ್ಕಿದ್ರು ಕಂಡು ಅಟ್ಟಿಗೆ ಬರ್ಗಿರ್ದೆ ಅವ್ರ ಅವ್ವನ ಮನೆಗೆ ಹಿಂಗೆ ಓಡ್ಬಿಟ್ಟಲ್ ಸುಮ್ನಿರು.
<laughs> ತಾತ ಇದು ಮಾವ ನೋಡು, ನಿನ್ನ ಮಾವ ಅನ್ನಕ್ಕೆ ಬರೋಕೆ ಇಲ್ಲ. ನಿನ್ ತಾತ ಅಂದು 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 ನೀನ್ ಹೆಂಗ್ ಮಾತಾಡ್ತಿ ನೋಡು, ನನಗೆ ನಗು ಬರ್ತೈತಿ. ನಮ್ಮ ಅವ್ವನ್ ಮನೆಗೆ ಓಡಕ್ಕ ನಾನ್ ಮದ್ವೆ ಆಗಿರೋದು. ಏ ಚಂದ ಹೇಳ್ತಿ ತಗ ನೀನು.
ಸರಿ ಕಣಮ್ಮಣ್ಣಿ, ಪೂಜೆ ಮಾಡ್ಬಿಡು ಜಟ್ನ ಹೋಮ. ಎಲ್ಲಾರು ಎಷ್ಟೊತ್ತು ಅಂತ ಕಾಯ್ಕೊಂಡಿರ್ತಾರ ಬಿಸ್ಲಾಗಿ ಕೂತ. ನಡಿ ಪೂಜೆ ಮಾಡ್ಬಿಟ್ಟು ಹಟ್ಟಿಗೆ ಹೋಮ. ಇನ್ನೇನು ಮದುವೆ ಮಾಡ್ಕೊಂಡ್ ಬಂದಿರಾ, ನಮ್ಮ ಪದ್ಧತಿ ಪ್ರಕಾರ ಈ ತುಳಸಿ ಗಿಡಕ್ಕೆ ಪೂಜೆ ಮಾಡಿಸಿ ಹೊಲ್ದಾಗ ಆಮ್ಯಾಗ ಹೋಗ್ಬೇಕು, ಮಾಡ್ಬಿಡವ. ಇನ್ನ ಈ ಕಣ್ಣಲ್ಲಿ ಏನೇನು ನೋಡ್ಬೇಕು ದರಿದ್ರದವು, ಏನು ಮಾತಾಡ್ಕೊಂಡು ನಿಂತವ. ಪೂಜೆ ಮಾಡ್ಬಿಟ್ಟು ತಕ ಚಟ್ನ ಹೋಗೋದು ಬಿಟ್ಟು ನಿಂತವತ್ತು.
ಯಾಕೆ ಸಿಂಗರಿ ಒಬ್ಬೊಬ್ಳೆ ಗೊಣಗ್ತಿದ್ದಿ? ಅದೇನ್ ಗೊಣಗ್ತಿದ್ದಿ? ಜೋರಾಗಾರು ಹೇಳು. ಏನಾರು ತಪ್ಪು ಮಾತಾಡ್ತಾವ್ರ ಅವರು, ತಪ್ಪು ಬಿಡ್ತಾವ್ರ ಅಂತೇಳಿ ನನಗೆ ಕೇಳಿಸ್ತಾರಂಗೆ ಹಿಂದೆ ನಾನು ನಿಂತೀನಿ. ಏನೇನೋ ಬೈತಿದ್ದಿ, ಏನೇನೋ ಮಾತಾಡ್ತಿದ್ದಿ, ಅದೇನೋ ಒಂಚೂರು ಜೋರಾಗಾರು ಹೇಳು.
ಈ ಮುದಿಯ ಒಬ್ಬ ಯಾವಾಗ್ಲಾರು ಇವನೊಂದು ಫಸ್ಟ್ ತೊಲಗಿಸ್ಬೇಕು.
ಸಿಂಗರಿ ಸಿಂಗರಿ, ಏನಂದ ನೀನು? ಏನಂದ ನೀನು?
ಏ, ಅದು ಏನಿಲ್ಲ ಕಣಪ್ಪ, ನಂಗೆ ಮೊದಲೇ ಆರಾಮಿದ್ದಿಲ್ವಾ, ಅದಕ್ಕೆ ನಡೀರಿ ಓ ಮಾಯಿನ ಎಷ್ಟೊತ್ತು ನಿಂದ್ರದು, ನನ್ನ ಕೈಲಿ ಆರಾಮಿಲ್ಲ ಅಂತ ಹೇಳಕತ್ತಿದ್ದೆ ಅಷ್ಟೇ.
ಹೌದಲ್ಲ, ನಾ ಮರ್ತ್ಕಂದೆ ಬಿಟ್ಟಿನ್ ನೋಡು, ನಿಂಗೆ ಆರಾಮಿಲ್ದೇ ಇರೋದು. ಮಗ ಸೊಸೆ ಮದ್ವೆ ಆದ್ರು ಮಗ ಮದ್ವೆ ಆದ ಅನ್ನೋ ಖುಷಿಗ ಮರ್ತ್ಕಂದ ಬಿಟ್ಟಿನಿ. ಹ್ಞೂ ಸರಿ ತಗ, ಪೂಜೆ ಮಾಡಿಸ್ಬಿಡು ಮವ್ವಮ್ಮ.
ಶಾಂತಿಯಮ್ಮ, ಅಲ್ಲಿ ಹೂವು ಗಂಧದ ಕಡ್ಡಿ ಎಲ್ಲ ಇಟ್ಟಿವಿ, ಇಟ್ಟು ಪೂಜೆ ಮಾಡಿ ಜಟ್ನ. ಹಾಂ ನಡಿ ಓಮ. ಎಲ್ಲ ತೆಂಗಿನಕಾಯಿ ಇಟ್ಟಿವಿ ನೋಡು, ಕಾಯಿ ಹೊಡಿಬೇಕು. ಬೇಸ್ ಹಿಂಗೆ ಎತ್ತು ಹೊಡೆದಿದ್ದು ಒಂದು ಎರಡು ಭಾಗ ಪುಡಿ ಪುಡಿ ಆಗ್ಬಿಡ್ಬೇಕು ತೆಂಗಿನಕಾಯಿ. ಹಂಗಿದ್ರ ನೋಡು ಬೇಸು ನಿಮ್ಮ ಅತ್ತೆ ಮನ್ಯಾಗ ಚೆನ್ನಾಗಿ ಬಾಳ್ತಿ ಅಂತೇಳಿ ಚೆನ್ನಾಗಿ ಹೊಡಿ, ಸರಿಯೇನಾ?
ಏ ಬುಡೋ ದೊಡಮ್ಮ, ನೀನೇನ್ ಅನ್ಕೊಂಬಿಟ್ಟಿ? ಶಾಂತಿ ಹೆಂಗ್ ಹೊಡಿತಾಳ ಗೊತ್ತಾ ತೆಂಗಿನಕಾಯಿನ? ನಾನು ಶಾಲೆಯಾಗ ನೋಡ್ತಿದ್ನಲ್ಲ, ಸರಸ್ವತಿ ಪೂಜೆ ತೆಂಗಿನಕಾಯಿ ಹೊಡಿಲಿ ಅಂದ್ರೆ ಹೋಗಿ ನಾನ್ ಮೇಷ್ಟ್ರು ತಲೆಗೆ ಹೊಡಿ ಹೊಡ್ಕಂತೊಡಮ್ಮ.
ಯವ್ವ ನಮ್ಮವ್ವ ತಾಯಿ, ಇಲ್ಲಿರೋರ್ಗೆ ಯಾರಿಗಾರ ತಲ್ಗಿಲೆ ಹೊಡೆದ್ಬಿಟ್ಟು ಬೇಸ್ ನೆಲಕ್ಕ ಹೊಡಿ, ಸರಿಯೇನಾ?
ರಾಜ ಸುಮ್ನಿರು ರಾಜ, ಈಗ್ಲೂ ರೇಗಿಸ್ಬೇಕಾ? ಏನೋ ಅವಾಗ ನಂಗೆ ತೆಂಗಿನಕಾಯಿ ಹೊಡಿಯಕ್ ಬರ್ತಿದ್ದಿಲ್ಲ, ಅದಕ್ಕೆ ಅಷ್ಟು ತಲೆಗೆ ಬಿದ್ಬಿಡ್ತಿತ್ತು. ಇವಾಗ್ಲೂ ಹಂಗೆ ಬಿದ್ದದ, ಬೇಸ್ ಹೊಡಿತೀನಿ ಇರು.
ರಾಜಾ, ಪಟ ಪಟ್ನ ಪೂಜೆ ಮಾಡ್ಸಪ್ಪ ಅವ್ವಮ್ಮ, ನಂಗೆ ಯಾಕೋ ಆರಾಮಿಲ್ಲ.
ಹ್ಞೂ ಸರಿ ಕಣತೆ, ಆಯ್ತು ಮಾಡ್ತೀನಿ ರೀ. ಕೊಡಿ ರಾಜ, ಹೂವನ್ ಬಿಟ್ಟು ಎಷ್ಟೊತ್ತು ಅಂತ ಇಟ್ಕೊಂತೀರ, ಕೊಡಿ, ನಾ ಪೂಜೆ ಮಾಡ್ತೀನಿ ತಟ್ಟೆ ಎಲ್ಲ.
ತಗೋ ಶಾಂತಿ, ಹೂವ ಗಿವ ಎಲ್ಲ ಇಟ್ಟು ಬೇಸು ಪೂಜೆ ಮಾಡು. ಅರ್ಶಿನ ಕುಂಕುಮ ಎಲ್ಲ ಇಡು, ಸರಿಯೇನಾ?
ಹ್ಞೂ ಸರಿ ಕೊಡು ರಾಜ, ನೀನು ಅದ್ರ ಬಗ್ಗೆ ತಲೆ ಕೆಡ್ಸ್ಕೊಬೇಡ, ಕೊಡು, ಬೇಸ್ ಇಡ್ತೀನಿ.
ತಗೋ ತಗೋ ಶಾಂತಿ, ತೆಂಗಿನಕಾಯಿ ಹೊಡೆದ್ರೆ ಎಲ್ಲ ಚೂರ್ ಚೂರ್ ಆಗ್ಬಿಡ್ಬೇಕು, ಬೇಸಳಕತ್ತನ್ ನೋಡು, ಸರಿಯೇನಾ?
ಹ್ಞೂ ಸರಿ ಕೊಡು ರಾಜ, ನಾನು ಹೊಡಿತೀನಿ. ಲಕ್ಷ್ಮೀ ಮಹಾಲಕ್ಷ್ಮಿ, ಲಕ್ಷ್ಮೀ ಮಹಾಲಕ್ಷ್ಮಿ, ತುಳಸಿ ಅಮ್ಮ ಬಾರೆ, ನಮ್ಮ ಮನೆಗೆ ಬಾರೆ.
ಯಪ್ಪೋ ರವ್ವ, ಎಂತ ಹಾಡು ಹೇಳ್ಕೊಂಬಿಟ್ಟೋಳ, ತುಳಸಿ ಅಮ್ಮಂದು ಹಾಡು ಹೇಳ್ಕೊಟ್ಬಿಟ್ಟೋಳಲ್ಲ, ಭಾಳ ಚಂದ ಹೇಳ್ಕೊಟ್ಟೋಳು ತಗೋ ನಿಮ್ಮಮ್ಮ.
ನನ್ನ ಹೆಂಡತಿ ಅಂದ್ರೆ ಸುಮ್ನೆ ಹಂಗೆ ಬೇಸ್ ಮಾಡ್ತಾಳೆ ಎಲ್ಲನೂ, ಅದಕ್ಕ ಅವಳಂದ್ರೆ ನಂಗೆ ಇಷ್ಟ.
ವಯ್ಯಾರ್ಕಂತ ಹೇಳ್ತಾನೆ, ಇಷ್ಟ ಅಂತ ಇಷ್ಟ. ನಮ್ಮ ರುಕ್ಮಿಣಿ ಏನಾಗಿದ್ಲು? ಕರೆಸ್ತೀನಿ ಕಣ ಬಾ, ಇನ್ನು ಇಲ್ಲ ಹೊಡಿ ಮನೆಗೆ ಹೋಗೋಷ್ಟ್ರಲ್ಲಿ ನನ್ನ ರುಕ್ಮಿಣಿ ಬರ್ತಾಳ, ನಿನಗೆ ಸರಿಯಾಗಿ ಮಾಡ್ತಾಳ. ಶಾಂತಿಯವ್ವ, ಎದ್ದು ಅರ್ಶಿನ ಕುಂಕುಮ ಇಟ್ಟು ಹೂವು ಇಡು, ಬೇಸ್ ಮುಂದಕ್ಕದಂಗೆ ಬೇಸ್ ಮೇಕತ್ತು ಸರಿಯೇನಾ? ಬೇಸಿಟ್ಟು ಪೂಜೆ ಮಾಡು.
ಹ್ಞೂ ಸರಿ ದೊಡ್ಡತ್ತೆ, ಆಯ್ತು ಮಾಡ್ತೀನಿ ರೀ. ಗೆಜ್ಜೆ ಕಾಲ್ಗಳ ದನಿಯನ್ನು ತೋರುತ್ತ ಹೆಜ್ಜೆಯ ಮೇಲೊಂದೆಜ್ಜೆಯ ನಿಕ್ಕುತ್ತ ಶುಕ್ರವಾರದ ಪೂಜೆಯ ವೇಳೆಗೆ ಮಜ್ಜಿಗೆ ಒಳಗಿನ ಬೆಣ್ಣೆಯಂತೆ ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ.
ಈಕೆ ಪೂಜೆ ಮಾಡೋದು ನೋಡಿದ್ರ ನಂಗೆ ಗುರಿತೈತಿ, ಅದ್ರಾಗ ಇಲ್ಲಿ ನಿಂತ್ಕೊಂಡು ಬೇರೆ ಇವಳು ಹಾಡು ಬೇರೆ ಕೇಳಬೇಕು. ತು, ಇದ್ಯಾವ್ದಾರಿದ್ರು ಅಂತಾರೆ. ಹ್ಞೂ, ಅರ್ಶಿನ ಕುಂಕುಮ ಇಟ್ಟಾಯ್ತಲ್ಲ ಶಾಂತಿ ಅಮ್ಮ, ಈಗ ಹೂ ಇಟ್ಟು ತೆಂಗಿನಕಾಯಿ ಹೊಡೆದು ಬಿಡವ ಹೋಮ.
ಹ್ಞೂ ಸರಿ ದೊಡ್ಡತ್ತೆ, ಆಯ್ತು. ಲಕ್ಷ್ಮೀ ಮಹಾಲಕ್ಷ್ಮಿ ಬಾರೇ ಮಹಾಲಕ್ಷ್ಮಿ. ದೊಡ್ಡತ್ತೆ, ಹೂವು ಎಲ್ಲ ಇಟ್ಟಾಯ್ತು ದೊಡ್ಡತ್ತೆ.
ಹ್ಞೂ ಸರಿ ಕಣಮ್ಮ, ಜೋರಾಗಿ ತೆಂಗಿನಕಾಯಿ ಹೊಡೆದ್ರೆ ಚೂರು ಚೂರು ಆಗ್ಬಿಡ್ಬೇಕು, ಹಂಗೆ ಹೊಡಿ.
ಸರಿ ಕಣತ್ತೆ, ಆಯ್ತು ಹೊಡಿತೀನಿ ರೀ.
ಶಾಂತಿಯಮ್ಮ ಶಾಂತಿಯಮ್ಮ, ನೆಲೆ ಕೊಡದ ತಕ್ಷಣ ಪುಡಿ ಪುಡಿ ಆಗ್ಬಿಡ್ಬೇಕು, ಹಂಗೆ ಹೊಡಿ ತೆಂಗಿನಕಾಯಿನ.
ಹ್ಞೂ ಸರಿ ನೋಡಿ ದೊಡ್ಡತ್ತೆ ಹೆಂಗ್ ಹೊಡಿತೀನಿ ಅಂತೇಳಿ.
ಓ, ನನ್ನ ತಲೆಗೆ ಹೊಡೆದ್ಬಿಟ್ಲಲ್ಲಪ್ಪ ನೀನೆಂಟ್ರು.
ಅತ್ತೆ ಅತ್ತೆ, ನಿನ್ ತಲೆ ಹೊಡಿತೆ, ನಿನ್ ತಲೆ ಹೊಡಿತೆ, ನಾನು ಬೇಕು ಬೇಕಂತ ಮಾಡಿಲ್ಲ ಕಣತ್ತೆ, ಬೇಕು ಬೇಕಂತ ಮಾಡಿಲ್ಲ.
ಏನೇ ನೀನ್ ಕಾಯಿ ಹೊಡಿಯೋದು, ಏನೇ ನಿಂಗೆ ಗೊತ್ತಿಲ್ಲದೆ ಇರೋದು, ಮೊದಲನೇ ದಿನ ನನ್ನ ತಲೆಗೆ ಹೊಡೆದ್ಬಿಟ್ಟಲ್ಲೇ. ಪೂಜೆ ಮಾಡು ಅಂತಂದ್ರೆ ನನ್ನ ತಲೆಗೆ ಹೊಡೆದಾಕ್ಬಿಟ್ಟಲ್ಲೇ, ಇನ್ನೇನೇ ನೀನು ನನ್ನ ಮಗನ ಜೊತೆ ಜೀವನ ಮಾಡೋದು? ಅಯ್ಯೋ ರಾಜಾ ರಾಜಾ, ನಿನ್ನ ಜೀವನ ನೆನ್ಸ್ಕೊಂತಿದ್ರೆ ನನ್ನ ಕತೆ ಮುಗೀತಾ.
ಅಯ್ಯೋ ಅಯ್ಯೋ, ನಾನು ಬೇಕಂತ ಮಾಡಿಲ್ಲ ಕಣತ್ತೆ, ನೀವೇನತ್ತೆ ಹಿಂಗ್ ಬಿದ್ದೋದ್ರಿ? ಅಯ್ಯೋ ಅಯ್ಯೋ ರಾಜವ್ರೆ, ನಾನು ಬೇಕಂತ ಹೊಡೆದಿಲ್ಲ ಕಣ್ರಿ, ನಿಮ್ಗೂ ಗೊತ್ತು ತಾನೇ ಸ್ಕೂಲಾಗ ಹೊಡಿತಿದ್ದೆ ಅಂತೇಳಿ. ಮಾಸ್ಟರ್ಗೆ ಹೋಗ್ಬೀಳ್ತಿದ್ದೆ, ಇಲ್ಲಿ ಮವಂಗೆ ಹೋಗ್ಬಿಡುತ್ತೆ ಅಂತ ನಾನು ಅನ್ಕೊಂಡಿದ್ದಿಲ್ಲ ರಾಜ. ನಾನು ಬೇಸ್ ತೆಂಗಿನಕಾಯಿ ಹೊಡಿಯೋದ್ ಕಲ್ತಿದ್ದೆ, ನಮ್ಮ ಮನ್ಯಾಗ ಹೊಡಿತಿದ್ದೆ.
ಅಯ್ಯೋ ಅಯ್ಯೋ ಅಯ್ಯೋ, ಸಿಂಗರು ಸಿಂಗರು ಎದಳೆ ಮೇಕೆ, ಈಗ ತಾನೇ ಆರಾಮಿಲ್ಲ ಅನ್ಕೊಂಬಂದಿದ್ದೆ, ತೆಂಗಿನಕಾಯಿ ಹೊಡೆದ್ಬಿಟ್ಲಲ್ಲೇ ಹುಡುಗಿ ನಿನ್ಗೆ, ಎದಳೆ ಎದಳೆ.
ಅಮ್ಮ ಅಮ್ಮ, ನಾನು ಬೇಕಂತ ಮಾಡಿಲ್ಲ ಮಮ್ಮ, ಬೇಕಂತ ಮಾಡಿಲ್ಲ. ರಾಜಂಗೂ ಗೊತ್ತು ಈ ವಿಚಾರ ಕೇಳ್ರೆ ನಂಗೆ ತೆಂಗಿನಕಾಯಿ ಹೊಡೆದಾಗ ಯಾರಿಗಾರು ಹೊಡೆಯುತ್ತೆ ಅಂತೇಳಿ. ಆದ್ರೆ ಇವನೇ ನಂಗೆ ಗೊತ್ತು ಅಂತ ಹೇಳ್ಕೊ ಅಂತೇಳಿ ಹೇಳ್ಸ್ಕ ಕರ್ಕೊಂಬಂದ ಗಾಡಿಲೆಲ್ಲ ನಂದೇನೋ ತಪ್ಪಿಲ್ಲ ಮಮ್ಮ, ರಾಜಂದ ತಪ್ಪು.
ಅಯ್ಯೋ ಶಾಂತಿ ಅಮ್ಮ, ಎದಕ್ ಬೇಜಾರೈತಿ? ಎಲ್ಲಾರು ಬೇಕು ಬೇಕಂತ ಮಾಡ್ತಾರೇನ? ಹಾ, ಏನೋ ನಿನ್ಗ ಬರುಕಿಲ್ಲ ಅಂದ್ರು ಆ ನನ್ನ ಮಗನೇ ಮಾಡೋ ಸವನೆ ಅಂತ ಹೇಳ್ತಿ. ಈಗ ಏನ್ ಮಾಡೋಕ್ಕಾಗುತ್ತಾ ಬಿಡು. ಈಗ ನಿನ್ನಂದು ಏನು ಪ್ರಯೋಜನವ? ಹಾ, ಬೀಳೋದು ಬಿದ್ಬಿಡ್ತು, ಓದದ್ದಾಯ್ತು, ನಡಿ ಮಟ್ಟಿ ತಕೋಮ. ಏ ಏ ಹೋಗಿ ಹೋಗಿ ತೆಂಗಿನಕಾಯಿ ಅವಳ ತಲೆಗೆ ಹೊಡೆದೈತಿ ಅಂದ್ರ ನಮ್ಮ ಮನ್ಯಾಗ ಅವಳೇ ಕೆಡಕ್ ಮಾಡೋಳು. ಏ ಗುಂಡಿ, ಏನೇ ಇದ್ರ ಹತ್ರ ಅರ್ಥ.
ಏ, ನನಗೂ ಅದೇ ಗೊತ್ತಾಗಕತ್ತಿಲ್ಲ ಕಣಪ್ಪ. ಸಿಂಗಾರಿ ತಾನೇ ಈಕಿ? ಹೋಗಿ ಹೋಗಿ ಅವಳ ತಲೆಗೆ ಹೊಡೆದೈತಿ ತೆಂಗಿನಕಾಯಿ. ಸುಮ್ ಸುಮ್ಮನೆ ಹೊಡೆಯಕ್ಕಿಲ್ಲ, ಹೊಡೆದೈತಿ ಅಂದ್ರೆ ಇದರಿಂದ ಏನೋ ಮರ್ಮ ಐತಿ ಕಣಪ್ಪ. ನನಗೂ ಹಂಗ ಅನ್ಸಕತೈತಿ.
ಶಾಂತಿ, ಬೇಜಾರ್ ಆಗ್ಬೇಡ ಕಣೆ. ನೀನ್ ಅಂದೆ ಗಾಡಿಲಿ ಏಕ ಹೇಳ್ಕೊಂಬಂದೆ, ನಾನು ನೋಡಿದ್ರೆ ಯಾರಿಗಾರು ಹೊಡಿಯುತ್ತೆ, ನಾನು ಹೊಡಿಯಲ್ಲ ಕಣ್ ರಜಾ ಅಂತೇಳಿ. ಆದ್ರೂ ನಾನೇ ಮಾಡ್ಸಿದ್ದು ಪುಡೆ. ಅಳ್ಬೇಡ ಕಣೆ. ಮೊದಲನೇ ದಿನನೇ ಹೆಣ್ಮಕ್ಳು ಗಂಡ ಮನೇಲಿ ಅಳ್ತಾರ? ನಿಮ್ಮ ಅಮ್ಮಂಗ್ ಗೊತ್ತಾದ್ರೆ ಸುಮ್ಮನಿರ್ತಾಳೇನೆ? ಅಳ್ಬೇಡ ಕಣೆ.
ಆದ್ರೂ ರಾಜ, ನಾನು ಹೇಳ್ಕಂಡೆ ತಾನೇ ನಿನ್ ಜೊತೆಗೆ ಯಾರಿಗಾರು ಹೋಗ್ಬಿಡುತ್ತೆ ನೀನ್ ಅಂದೆ. ಆಗ್ಲಿ, ತುಳಸಿ ಅಮ್ಮನ್ ಪೂಜೆ ಮಾಡಿಸ್ತಾರ, ತೆಂಗಿನಕಾಯಿ ಹೊಡಿಬೇಕಾಗುತ್ತೆ ಅಂತ ಅಂದೆ. ಆದ್ರೆ ನಾನು ಏನಂದೆ ಹೇಳು? ನಾನು ಯಾರಿಗಾರು ತೆಂಗಿನಕಾಯಿ ಹೊಡಿಯಕ್ ಹೋದ್ರೆ ಯಾರಿಗಾರು ಬೀಳುತ್ತೆ ಕಣ್ ರಾಜ, ನಾನು ಬೇಡ ಅಂತಂದಿಲ್ಲ. ನೋಡು, ನಿಮ್ಮ ಅಮ್ಮಂಗ್ ಹೋಗಿ ಬೀಳ್ತು.
ನಡೀರಿ ನಡೀರಿ, ನಾನು ಹಿಂದೆ ಕರ್ಕೊಂಬತ್ತೀನಿ. ತಲೆಗೆ ಹೊಡೆದಿರತ್ಕ ಒಂಚೂರು ತಲೆ ನೊಂದಿರುತ್ತೆ ಆಕೀಗ. ಮೊದಲೇ ತಲೆ ಸುತ್ತು ಜ್ವರ ಇತ್ತು. ನಡೀರಿ ನಡೀರಿ, ನಾ ಬರ್ತೀನಿ.
ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀವಿ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡಿ. Thank you for watching.